ಏನು ಈ ಲೋಕಸಭಾ ಚುನಾವಣೆಯಲ್ಲಿ ಈ ದಿನ ಮುಳುಬಾಗಲ್ ಪಟ್ಟಣದಲ್ಲಿ ಹಾಗೂ ಮುಳುಬಾಗಲ್ ತಾಲೂಕಿನಾದ್ಯಂತ ಯಾವುದೇ ಒಂದು ಮೊಟ್ಟ ಮೊದಲನೇದಾಗಿ ಹೇಳ್ಬೇಕಂದ್ರೆ ಯಾವುದೇ ಒಂದು ಐತಿ ಘಟನೆಗಳು ನಡೆದಿರಾ ಯಾವುದೇ ಬೂತಲ್ಲೂನು ಯಾವುದೇ ತೊಂದರೆಗಳು ಇಲ್ದಿರ ಶಾಂತಿಯುತವಾಗಿ ಮತದಾನ ನಡೆದಿದೆ ಇದುವರೆಗೂ ನೀವು ಯಾವುದೇ ಒಂದು ನಾವು ನಲವತ್ಮೂರು ವಾರ್ಡ್ ಅಲ್ಲಿ ಬೂತಲ್ಲೂನು ಪ್ರತಿಯೊಂದು ಜಾಗದಲ್ಲೂ ನಮ್ಮ ಯುವಕರು ಉತ್ಸಾಹದಿಂದ ಮತದಾನ ಮಾಡಿದ್ದಾರೆ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ ಪ್ರತಿಯೊಂದು ತಾಲೂಕಿನಾದ್ಯಂತ ನಮ್ಮ ನಾಯಕರು ಎಲ್ಲರೂ ಪ್ರತಿಯೊಂದು ಬೂದಲ್ಲೂ ವೀಕ್ಷಣೆ ಮಾಡಿದ್ದಾರೆ ಈಗಾಗಲೇ ನಮ್ಮ ನಗರ ತಾಲೂಕು ಅಧ್ಯಕ್ಷರಾದಂಥ ಕಾಡೇ ನಾಗರಾಜನವರು ಕಾರ್ಯದರ್ಶಿಗಳಾದಂತ ರಘುಪತ್ ರೆಡ್ಡಿ ಅವರು ಎಲ್ಲರೂ ಮಾತಾಡಿದ್ರು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಎಲ್ಲ ಬಿಜೆಪಿ ಅವರು ಸಹಕಾರ ನೀಡಿದ್ದಾರೆ ನಮ್ಮ ಜೆ ಡಿ ಎಸ್ ಮುಖಂಡರು ಎಲ್ರೂನು ಸೇರಿ ನಮ್ಗೆ ತುಂಬಾ ಸಹಕಾರ ನೀಡಿದ್ದಾರೆ ಅವ್ರಿಗೆಲ್ರಿಗೂ ಧನ್ಯವಾದ ತಿಳಿಸ್ತಾ ಇನ್ನ ಈ ಆರು ಗಂಟೆವರೆಗೂ ಏನು ಪೋಲಿಂಗ್ ನಡೀತದೋ ಸಾಲಿಡ್ ಆಗಿ ಎಲ್ಲರೂ ಮನೆ ಮನೆಗೂ ತೆರಳಿ ನಮ್ಮ ಯುವಕರೆಲ್ಲರೂ ಕರ್ಕೊಂಡ್ ಬರ್ತಾ ಇದ್ದಾರೆ ಅವ್ರಿಗೂ ಧನ್ಯವಾದ ತಿಳಿಸ್ತಾ ವ್ಯವಸ್ಥೆಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಬಂದೋಬಸ್ತು ಚೆನ್ನಾಗಿದೆ ಪೊಲೀಸ್ ಅಧಿಕಾರಿಗಳು ತುಂಬಾ ಮುತುವರ್ಜಿ ನೀಡಿ ಎಲ್ಲ ಕಡೆನು ಯಾವುದೇ ಒಂದು ಅಹಿತ್ಯಕಾರಿ ಘಟನೆಗಳು ನಡೀತೀರಾ ನೋಡ್ಕೊಂಡಿದ್ದಾರೆ ಯಾವ ಇ ಎಂ ಗಳು ಯಾವ್ದು ತೊಂದರೆ ಇಲ್ಲ ನೀರಿನ ವ್ಯವಸ್ಥೆ ಅಂತದೆಲ್ಲಾನು ಸ್ವಲ್ಪ ಇದಿದೆ ನಾವೆಲ್ಲರೂ ನಮ್ಮ ಮುಖಂಡರು ಇವರೆಲ್ಲ ನೀರಿನ ವ್ಯವಸ್ಥೆ ಮಜ್ಜಿಗೆ ಪಾಕೆಟ್ಸ್ ಇಂಥದ್ದೆಲ್ಲಾನು ವ್ಯವಸ್ಥೆ ಮಾಡಿದ್ದಾರೆ ಬರೋರ್ಗ ಇಂತ ಬಿಸಿಲಲ್ಲೂ ಕೂಡ ಬೇರೆ ಕಡೆ ಎಲ್ಲಾನು ಅರವತ್ತು ಪರ್ಸೆಂಟ್ ಪೋಲಿಂಗ್ ಇಲ್ಲ ನಮ್ಮದು ಅರುವತ್ತು ಎಪ್ಪತ್ತವರೆಗೂ ರೀಚ್ ಆಗಿದೆ